ಒಂದೂರಲ್ಲಿ ಒಬ್ಬ ರಾಜ ಇದ್ದ. ಆತ ತನ್ನ ಊರಿನ ಜನರನ್ನ ಎಷ್ಟು ಪ್ರೀತಿಸ್ತಿದ್ದ ಅಂದ್ರೆ ತನ್ನ ಜನರಿಗೆ ಪ್ರತಿಯೊಂದರಲ್ಲೂ ಅನುಕೂಲ ಆಗುವಂತ ನೋಡ್ಕೋತಿದ್ದ. ಯಾವ ಸಮಸ್ಯೆ ಕೂಡ ಜನರಿಗೆ ಆಗ್ಬಾರ್ದು ಅನ್ನೋ ಉದ್ದೇಶ ಅವನದ್ದು. ಜನರು ಕೂಡ ತನ್ನ ರಾಜನನ್ನ ಹಾಗೆ ನಂಬಿದರು. ಹೋಗ್ತಾ ಹೋಗ್ತಾ ಜನರಿಗೆ ಯಾಕೋ ಸ್ವಲ್ಪ ಅತಿ ಆಸೆ ಆಯಿತು. ದುಡ್ಡಿಗಾಗಿ, ಕುಡಿತಕ್ಕಾಗಿ ಮತ್ತು ಶ್ರೀಮಂತಿಕೆಗಾಗಿ ಜನರು ಇನ್ನೊಬ್ಬ ರಾಜನಿಗೆ ಮೊರೆ ಹೋದರು. ಇದು ಮೊದಲಿದ್ದ ರಾಜನಿಗೆ ಗೊತ್ತಾಯಿತು. ಆದರೂ ಆತ ತನ್ನ ಜನರಿಗೆ ಒಳ್ಳೆಯದನ್ನೇ ಮಾಡಲು ಹೊರಟಿದ್ದ. ಒಂದಿನ ಊರಿನವರೆಲ್ಲ ಬಂದು ಆ ರಾಜನಿಗೆ ಹೇಳಿದ್ರು, ನೀವು ನಮ್ಮ ರಾಜ ಅಲ್ಲ, ನಮ್ಮ ರಾಜ ಬೇರೆ, ನೀವು ಊರ್ ಬಿಟ್ಟು ಹೊರಡಿ ಅಂತ. ಆಗ ರಾಜ ಜನರ ತೀರ್ಮಾನವೇ ಅಂತಿಮ ಅಂತ ಆ ರಾಜ ಊರ್ ಬಿಟ್ಟು ಹೋದ. ಇತ್ತ ಇನ್ನೊಬ್ಬ ರಾಜ ಅಧಿಕಾರಕ್ಕೆ ಬಂದ. ಮೊದಲೆಲ್ಲ ಜನರಿಗೆ ಕಂತೆ ಕಂತೆ ದುಡ್ಡು, ಕುಡಿಯಲು ದುಡ್ಡು ಕೊಡ್ತಿದ್ದ. ಈಗ ಅಧಿಕಾರಕ್ಕೆ ಬಂದ್ಮೇಲೆ ರಾಜ ಈಗಿದ್ದ ಜನರಿಗೆಲ್ಲ.